ಫಿಲಂ ಇಂಡಸ್ಟ್ರಿಗೆ ಬರುವ ಹೊಸ ಯುವತಿಯರನ್ನು ಬೆಡ್ರೂಮ್ಗೆ ಕರೆಯುವ ಕಿರಾತಕ ನಿರ್ದೇಶಕ, ನಿರ್ಮಾಪಕ ಸೇರಿದಂತೆ ನಟರ ಬಗ್ಗೆಯೂ ನಾವು ಕೇಳಿದ್ದೇವೆ. ಆದರೆ ಸಕ್ಸಸ್ಗಾಗಿ ಸ್ಟ್ರಗಲ್ ಮಾಡ್ತಿರೋ ನಾಯಕಿಯರು ಸೇರಿದಂತೆ ಸ್ಟಾರ್ ನಟಿಯರನ್ನು ಕೂಡ ಇವರು ಬಿಡುತ್ತಿಲ್ಲ. ಹೀಗೆ ಹೊಸ ಬಾಂಬ್ ಒಂದನ್ನು ಸಿಡಿಸಿ ಸುದ್ದಿಯಲ್ಲಿದ್ದಾರೆ ನಟಿ Lakshmi Rai. ಕೆಲವು ಫಿಲಂ ಮೇಕರ್ಸ್ ಮೋಜಿಗಾಗಿಯೇ ಚಿತ್ರರಂಗಕ್ಕೆ ಬರುತ್ತಾರೆ. ಇವರು ನಟಿಯರೊಂದಿಗೆ ಬೆಡ್ ಶೇರ್ ಮಾಡಲು ಉತ್ಸಾಹಕರಾಗಿದ್ದು, ಅದಕ್ಕಾಗಿ ನಟಿಯರ ವೈಯಕ್ತಿಕ ವಿಚಾರದ ಬಗ್ಗೆಯೂ ಗಮನಹರಿಸುತ್ತಾರೆ. ತಮ್ಮ ಪ್ರತಿಭೆಯ ಮೂಲಕ ತನ್ನ ಎರಡು ಕಾಲುಗಳ ಮೇಲೆ ನಿಲ್ಲಬೇಕು ಎಂದು ಬಯಸುವ ನಟಿಯರನ್ನು ನಾಲ್ಕು ಕಾಲಿನ ಮಂಚಕ್ಕೆ ಕರೆಯುತ್ತಿದ್ದಾರೆ ಎಂದು Lakshmi Rai ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ನಟಿ ಪಾರ್ವತಿ ಮೆನನ್ ಕೂಡ ತನಗಾದ ಅನುಭವವನ್ನು ಹಂಚಿಕೊಂಡಿದ್ದು, ಇದೀಗ Lakshmi Rai ಕೂಡ ಇವರ ಹಾದಿಯನ್ನು ಹಿಡಿದು ಅಚ್ಚರಿ ಮೂಡಿಸಿದ್ದಾರೆ.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ coastal kannada ಪೇಜ್ಗೆ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ.